ಹಾಯ್, ಹಲೋ, ನಮಸ್ತೆ. Welcome back to my channel. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೇನೆ. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಏನಪ್ಪ ಅಂತ ಹೇಳಿದರೆ, ದ್ರಾಕ್ಷಿ ಹಣ್ಣು. ಬೆಳಗ್ಗೆ ದ್ರಾಕ್ಷಿ ಹಣ್ಣು, ನಮ್ಮ ತರಕಾರಿ ಹಣ್ಣು ತಗೊಬಂದಿದ್ನಲ್ಲ, ಸೊ ಹಂಗಾಗಿ ಹಣ್ಣು ತಗೊಂಡಿದ್ದೆ. ಸೊ ರಾಜುಗೆ ಒಂದು ಸ್ವಲ್ಪ ದ್ರಾಕ್ಷಿ ಹಣ್ಣು ಹಾಕಿ ಕಳಿಸಿದ್ದೆ. ನಾನು ಸ್ವಲ್ಪ ದ್ರಾಕ್ಷಿ ಹಣ್ಣು ತಿಂತಾಯಿದ್ದೇನೆ ನೋಡ್ರಿ. ಸೊ ಇವತ್ತು ದೇವಸ್ಥಾನಕ್ಕೆ ಹೋಗಿ ಬಂದೆ. ದೇವಸ್ಥಾನಕ್ಕೆ ಹೋಗಿ ಬಂದು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಒಂದು ಸ್ವಲ್ಪ ಹಣ್ಣಿದಾವೆ, ಹಣ್ಣು ತಿನ್ನಬೇಕು. ಸೊ ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಯಾರಾದರೂ ಹೊಸಬ್ರು ಹಾಗೆ ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಅಂತ ನಾನು ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ. ಅಂದರೆ ಸುಮಾರು ಜನ ಹೇಳ್ತಾನೇ ಇದ್ದಾರೆ, ನಿಮ್ಮ ವಿಡಿಯೋನ ನೀವು ಹಾಕೋ ಇನ್ಸ್ಟಾಗ್ರಾಮ್ ಸ್ಟೋರಿಲಿ, ಫೇಸ್ಬುಕ್ಕಿನ ಸ್ಟೋರಿಯಲ್ಲಿ ಹಾಕೋ ಲಿಂಕಿಂದ ಲಿಂಕ್ನ ಟಚ್ ಮಾಡಿದರೆ ವಿಡಿಯೋ ನಾವು ವಾಚ್ ಮಾಡ್ಬೋದು, ಬಟ್ ಲೈಕ್ ಕೊಡೋಕ್ಕಾಗ್ತಿಲ್ಲ. ಮತ್ತು ಅಂದರೆ ಅದೇ ಹೊಸಬ್ರು ಇರೋರು ಹೇಳ್ತಾ ಇರೋದು, ಕಮೆಂಟ್ ಮಾಡೋಕ್ಕಾಗ್ತಿಲ್ಲ. ನಾನೊಂದು ವಿಡಿಯೋದಲ್ಲಿ ಹೇಳಿದ್ದೆ ನಿಮಗೆ ನಾನು, ಏನಂತ ಹೇಳಿದರೆ, ಸೊ ಅದು ಸೈನ್ ಇನ್ ಲಾಗಿನ್ ಕೇಳ್ತಾ ಇದೆ. ಸೊ ನಮಗೆ ಪಾಸ್ವರ್ಡು ಗೊತ್ತಿದೆ, ಬಟ್ ಹಾಕಿದರೂ ಅದು ತೊಗೊತಾ ಇಲ್ಲ. ಸೊ ಫರ್ದರ್ ಈ ಥರ ಪ್ರಾಬ್ಲಮ್ಸ್ ಬರ್ತಾ ಇದ್ದಾವು ಅಂಥೇಳಿ ಒಂದಿಷ್ಟು ಜನ ಕಮೆಂಟ್ ಹಾಕ್ದಾನೇ ಇದ್ದೀರಾ. ಸೊ ನಾನು ಹೇಳೋದು ಏನು ಅಂತ ಹೇಳಿದರೆ, ನಿಮಗೆ ನಾನು ಬೇರೆ ಆ್ಯಪ್ದು ಏನಾದರೂ ಪಾಸ್ವರ್ಡ್ ಕೇಳಿದರೆ ಖಂಡಿತ ಆ ಪಾಸ್ವರ್ಡ್ ಎಲ್ಲಿ ಸಿಗುತ್ತೆ ಅಂತ ನಿಮಗೆ ನಾನು ಹೇಳ್ತಿದ್ದೆ. ಬಟ್ ಇದು ಜಿಮೇಲ್ ಪಾಸ್ವರ್ಡು ಮತ್ತು ಗೂಗಲ್ ಪಾಸ್ವರ್ಡು ಅಂತ ಹೇಳಿದರೆ ಅದು I think ನೀವು ನೆನ್ಪಿಟ್ಕೊಳ್ಳೇಬೇಕು ಅದನ್ನ, ಅದು ಸಿಗೋದು ತುಂಬಾ ಕಡಿಮೆ. ಹಾಗಾಗಿ ನಾನು ಹೇಳೋದೇನು ಅಂತ ಹೇಳಿದರೆ, ಸೊ ನೀವು ಡೈಲಿ ನನ್ನ ವಿಡಿಯೋ ಅಂತೂ ವಾಚ್ ಮಾಡ್ತಾನೆ ಇರ್ತೀರ, ಲೈಕ್ ಕೊಡೋಕ್ಕಾಗ್ತಿಲ್ಲ ಅಂತ ಹೇಳಿದರೆ ನಂದು ಏನು ಮಾಡಿರಿ, ಡೈರೆಕ್ಟ್ ಯೂಟ್ಯೂಬ್ಗೆ ಹೋಗ್ಬಿಡ್ರಿ. ಯೂಟ್ಯೂಬ್ಗೆ ಹೋಗಿ ನಾನು ನೋಡಿರೋ, ನೀವು ನೋಡಿದ ತಕ್ಷಣವೇ ವಿಡಿಯೋನ ಯೂಟ್ಯೂಬಿಗೆ ಹೋದರೆ ಸೊ ಅಲ್ಲಿ ರೀಸೆಂಟ್ ನೋಡಿರೋ ವಿಡಿಯೋ ಇರುತ್ತೆ. ಸೊ ಆ ವಿಡಿಯೋ ಮೇಲೆ ಅವಾಗ ಟಚ್ ಮಾಡಿ ನೀವೊಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ. ಸೊ ಪಕ್ಕದಾಗಿರೋ ಬೆಲ್ ಬಟನ್ ನೀವು ಕ್ಲಿಕ್ ಮಾಡ್ಕೊಬಿಟ್ರೆ ನಿಮಗೆ ಡೈಲಿ ನಾನು ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣವೇ ನಿಮಗೆ ನೋಟಿಫಿಕೇಷನ್ ಬಂದುಬಿಡ್ತೈತಿ. ಸೊ ಇದು ಸ್ವಲ್ಪ ಜನಕ್ಕೆ ತುಂಬ ಪ್ರಾಬ್ಲಮ್ ಆಗ್ತಾ ಐತಿ, ಬಟ್ ಅದಕ್ಕೆ ಸೊಲ್ಯೂಷನ್ ಏನು ಅಂತ ಹೇಳಿದರೆ ಇದೇ ನಾನು ಹೇಳೋದು. ಸೊ ನೀವು ವಿಡಿಯೋ ವಾಚ್ ಮಾಡಿರ್ತೀರ ಅಂದರೆ ವಾಚ್ ಮಾಡಿದ ತಕ್ಷಣವೇ ನೀವು ಬ್ಯಾಕ್ ಬಂದು ಯೂಟ್ಯೂಬಿಗೆ ಹೋಗಿ, ಯೂಟ್ಯೂಬಿಗೆ ಹೋದ ತಕ್ಷಣ ರೀಸೆಂಟ್ ವಿಡಿಯೋ ನೋಡಿದ್ದು ನಾನು ವಿಡಿಯೋ ತೋರಿಸ್ತತಿ. ಸೊ ಆವಾಗ ಮತ್ತೆ ಆ ವಿಡಿಯೋ ಓಪನ್ ಮಾಡಿ ನೀವು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕಮೆಂಟು ಮಾಡಿಬಿಟ್ರೆ ನಿಮಗೆ ನಾನು ಕೊಟ್ಟಿರೋ ಲಿಂಕ್ ಒತ್ತಿದ ತಕ್ಷಣವೇ ನಿಮಗೆ ಲೈಕು ಮಾಡ್ಬೋದು, ಕಮೆಂಟು ಕೂಡ ಮಾಡ್ಬೋದು. ಬಟ್ ನೀವು ಸಬ್ಸ್ಕ್ರೈಬ್ ಮಾಡ್ದೇ ಲಾಗಿನ್ ಆಗ್ದೇನೆ ಅಂತ ಹೇಳಿದರೆ ಅದು ಸ್ವಲ್ಪ ಪ್ರಾಬ್ಲಮ್ ಆಗೇ ಆಗುತ್ತೆ. ಸೊ ಡೈರೆಕ್ಟ್ ನೀವು ಯೂಟ್ಯೂಬಿಗೆ ಹೋಗಿನೇ ನೋಡಿ. ಸೊ ಬರ್ರಿ, ಈಗ ಒಂಚೂರು ದ್ರಾಕ್ಷಿ ಹಣ್ಣು ತಿಂದು ಊರಾಗ ತಂದಿರೋ ಚೌಳಿಕಾಯಿ ಅದಾವು, ಸ್ವಲ್ಪ ಚೌಳಿಕಾಯಿ ಒಂದು ಸ್ವಲ್ಪ ಸೋಸ್ಕೋಬೇಕು. ಏನು ಮಾಡೋದು, ಸಾಯಂಕಾಲ ರೊಟ್ಟಿ ಮಾಡಲಾ ಅಥವಾ ಸಾಂಬಾರು ಮಾಡಿದ್ದೈತಿ. ಸೊ ಸಾಂಬಾರ್ದು ಜಾಸ್ತಿ ನಾನು ವಿಡಿಯೋ ತೊಗೊಂಡಿಲ್ಲ. ಬಟ್ ಏನಂತ ಹೇಳಿದ್ರೆ ಅದು ಪದೇ ಪದೇ ಅದೇ ವಿಡಿಯೋ ಅಂತ ಹೇಳಿದ್ರೆ ಎಲ್ಲರಿಗೂ ಬೋರ್ ಆಕತಿ. ಸೊ ಹಂಗಾಗಿ ಆ ರೆಸಿಪಿದೇನು ವಿಡಿಯೋ ಜಾಸ್ತಿ ತೊಗೊಂಡಿಲ್ಲ, ಒಂದು ಸ್ವಲ್ಪ ತೊಗೊಂಡೇನಷ್ಟೇ. ಸೊ ಅದಕ್ಕೆ ಮುದ್ದೆ ಮಾಡೋದ ಅಥವಾ ಚೌಳಿಕಾಯಿ ಪಲ್ಯ ರೊಟ್ಟಿ ಮಾಡೋದು. ಚೌಳಿಕಾಯಿ ಅಂತ ಹೇಳ್ಬಿಟ್ರೆ ನಂಗಂತೂ ಭಾಳ ಇಷ್ಟ. ಹಂಗಾಗಿ ಚೌಳಿಕಾಯಿ ಸೋಸ್ಕೊಂತೀನಿ. ಸೋಸ್ಕೊಂಡು ಏನು ರೊಟ್ಟಿ ಮಾಡೋದ ಏನು ಮಾಡೋದ ಅಂತ ಹೇಳಿ ನೋಡೋಣ. ಸೊ ಬರ್ರಿ, ನೆಕ್ಸ್ಟ್ ನನ್ನ ವ್ಲಾಗ್ನ ನಿಮ್ಮ ಜೊತೆ ನಾನು. ಏನೋ ಸೌಂಡ್ ಆಗ್ತೈತಿ. ಕಡೆ ಏನೋ ಪಕ್ಕದಲ್ಲಿ ಏನೋ ಸೌಂಡ್ ಆಗ್ತಿರ್ಬೇಕು. ಸೊ ಯಾವಾಗಲೂ ನೀವು ನನಗೆ ಹೀಗೆ ಸಪೋರ್ಟ್ ಮಾಡಿರಿ, ಒಳ್ಳೆ ಸಪೋರ್ಟ್ ಮಾಡ್ತಾ ಇದ್ದೀರಾ. ಇಷ್ಟರಲ್ಲೇ ನಾನು ನನ್ನ ಪೇಮೆಂಟಿಂದ ಸರಿ ಮಾಡ್ಕೊತೀನಿ. ಸೊ ಅದನ್ನು ಕೂಡ ನಾನು ಇಷ್ಟರಲ್ಲೇ ನಿಮ್ಮ ಜೊತೆಗೆ ನಾನು ವಿಡಿಯೋ ಶೇರ್ ಮಾಡ್ಕೊತೀನಿ, ನನ್ನ ಪೇಮೆಂಟಿನ ವಿಡಿಯೋನ. ಬಟ್ ಏನಂತ ಹೇಳಿದ್ರೆ ಅದೊಂದು ಪ್ರಾಬ್ಲಮ್ ಇರೋದಕ್ಕೆ, ಬಟ್ ಇಷ್ಟರಲ್ಲೇ ಸರಿ ಮಾಡ್ಕೊತೀನಿ. ಈ ಸಲ ಮಾತ್ರ ಕಂಪಲ್ಸರಿ ನಾನು ಇದು ಫೆಬ್ರವರಿ ಒಟ್ಟಲ್ಲಿ ಮಾರ್ಚಲ್ಲಿ ನಾನು ಅದನ್ನ ಸರಿ ಮಾಡ್ಕೊಬಿಡ್ತೀನಿ. ಸ್ವಲ್ಪ ರಾಜು ಬ್ಯುಸಿ ಇದ್ದಾರೆ ವರ್ಕಲ್ಲಿ. ಸೊ ಅವ್ರಿಗೊಂದು ಮಾರ್ಚ್ ಒಂದು ಮುಗಿದ್ಬಿಟ್ರೆ ಅವ್ರು ಫ್ರೀ ಆಗಿಬಿಡ್ತಾರೆ. ಸೊ ಹಂಗಾಗಿ ಮಾರ್ಚ್ ಮುಗಿದ ತಕ್ಷಣವೇ ನಾನು ಅಷ್ಟರಲ್ಲೇ ಆದ್ರೂ ಓಕೆ, ಇಲ್ಲ ಮಾರ್ಚ್ ಮುಗಿದ ತಕ್ಷಣ ಆದರೂ ಓಕೆ, ಒಟ್ಟಲ್ಲಿ ಇಷ್ಟರಲ್ಲೇ ನಾನು ನನ್ನ ಯೂಟ್ಯೂಬ್ ಪೇಮೆಂಟಿಂದ ಸರಿ ಮಾಡ್ಕೊತೀನಿ. ಮಾಡ್ಕೊಂಡು ಸೊ ನಿಮ್ಮ ಜೊತೆಗೆ ನನ್ನ ಪೇಮೆಂಟಿನ ವಿಡಿಯೋನ ಶೇರ್ ಮಾಡ್ಕೊತೀನಿ. ಸೊ ಬರ್ರಿ, ನೆಕ್ಸ್ಟ್ ಕಂಟಿನ್ಯೂ ಮಾಡ್ತೀನಿ.
ಸೊ ಬೆಳಗ್ಗೆ ತಿಂಡಿಗೆ ರಾಗಿ ದೋಸೆ ಮಾಡೋಣ ಅಂತ ಹೇಳಿ ಹೆಸರು ಕಾಳು ನೆನೆಸಿದ್ದೆ ನೋಡಿರಿ. ಹೆಸರು ಕಾಳು, ಕೊಬ್ಬರಿ, ಕೊತ್ತಂಬರಿ, ಒಂದೆರಡು ಹಸಿಮೆಣ್ಸಿನ್ಕಾಯಿ, ಜೀರಿಗೆ ಹಾಕ್ಕೊಂಡು ಫಸ್ಟ್ ನಾನು ಅದನ್ನ ಆ್ಯಕ್ಚುಲಿ ರೆಸಿಪಿ ಶೇರ್ ಮಾಡಿದ್ದೇನೆ, ನಾನು ರಾಗಿ ದೋಸೆನ ಹೇಗೆ ಮಾಡ್ತೀನಿ ಅಂಥೇಳಿ. ಸೊ ಹಂಗಾಗಿ ಬೆಳಗ್ಗೇನು ಟೈಮ್ ಇತ್ತಲ್ಲ ಅಂಥೇಳಿ ಒಂದು 2 ಅವರ್ ಇಲ್ಲ 1 ಅವರ್ ರುಬ್ಬಿಟ್ರೆ ಸಾಕು, ಚೆನ್ನಾಗಿ ದೋಸೆ ಚೆನ್ನಾಗಿ ಬರ್ತಾವೆ. ಮಾಮೂಲಿ ಅಕ್ಕಿ ದೋಸೆ ಮಾಡ್ತೇವಲ್ಲ, ಮಸಾಲೆ ದೋಸೆ ಥರ, ಅದೇ ಥರನೇ ಆಗುತ್ತೆ. ಸೊ ರುಬ್ಕೊಂಡು ರೆಡಿ ಮಾಡಿಟ್ಟೆ ಒಂದು 2 ಅವರ್ ಸ್ವಲ್ಪ ನೆಂದ್ಬಿಡಲಿ ಅಂಥೇಳಿ. ಸೊ ಅದಾದಮೇಲೆ ಈ ರಾಗಿ ದೋಸೆಗೆ ಅದೇ ಹೇಳಿದ್ನಲ್ಲ ನಾನು, ಕುಂಬಳಕಾಯಿ ಮತ್ತು ಸೌತೆಕಾಯಿ ಸಾಂಬಾರು ತುಂಬ ಟೇಸ್ಟ್ ಕೊಡ್ತೈತಿ. ಹಾಗಾಗಿ ನಾನು ರೆಸಿಪಿ ಏನು ಶೇರ್ ಮಾಡಲ್ಲ, ನಾ ಹಿಂದಿನ ವ್ಲಾಗಲ್ಲಿ ಶೇರ್ ಮಾಡಿದ್ದೆ ನಾನು. ಸೊ ಒಂದು ವೀಕ್ ಬ್ಯಾಕಲ್ಲಿ.
ಸ್ವೀಟ್ ಕುಂಬಳ ಮತ್ತು ಸಾಂಬಾರು ಸೌತೆಕಾಯಿ, ಒಂಚೂರು ಪಾಲಕ್ ಸೊಪ್ಪು ಹಾಕಿ, ಬೇಳೆ, ಹೆಸರು ಬೇಳೆ ಮತ್ತು ತೊಗರಿಬೇಳೆ ಎರಡು ಹಾಕಿ ಬೇಯಿಸ್ಕೊಂಡಿದ್ದೆ. ಸೊ ಒಂದು ನುಗ್ಗೆಕಾಯಿನೂ ಹಾಕ್ಕೊಂಡೆ. ನೈಟ್ ಸಾಂಬಾರಿಗೆ ರೈಸಿಗೆ ಆಗುತ್ತೆ, ಏನೋ ಮುದ್ದೆ ಏನಕ್ಕಾರು ಆಗಲಿ ಅಂತೇಳಿ ಒಂದು ನುಗ್ಗೆಕಾಯಿನೂ ಇತ್ತು. ಸೊ ಅದನ್ನು ಕೂಡ ಬೇಯಿಸ್ಕೊಂಡು ಸಾಂಬಾರಿಗೆ ಹಾಕ್ಕೊಂಡೆ ನೋಡಿರಿ. ಸೊ ಹಾಗಾಗಿ ನಾನು ರೆಸಿಪಿ ಏನು ಶೇರ್ ಮಾಡ್ಕೊಂಡಿಲ್ಲ, ಡೈರೆಕ್ಟ್ ರುಬ್ಕೊಂಡು ಸಾಂಬಾರು ಮಾಡ್ಕೊಂಬಿಟ್ಟೆ ದೋಸೆಗೆ. ಸೊ ಬೆಳಗ್ಗೆ ಟೈಮ್ ಒಂದಾಗಿತ್ತಲ್ಲ, ನನಗೆ ವಿಡಿಯೋ ಜಾಸ್ತಿ ಎತ್ಕೊಳ್ಳೋಕ್ಕಾಗಲಿಲ್ಲ. ಹಾಗಾಗಿ ಆ ದೋಸೆಗೆ ಸಾಂಬಾರು ಚೆನ್ನಾಗಿರ್ತೈತಿ ಅಂಥೇಳಿ ಸಾಂಬಾರೆಲ್ಲ ಮಾಡ್ಕೊಂಡು ಅದಾದಮೇಲೆ ದೋಸೆ ಹಾಕಿದೆ. ಒಂಚೂರು ಜೊತೆಗೆ ನಮ್ಮವ್ವ ಕೊಟ್ಟಿದ್ದು ಕೆಂಪು ಚಟ್ನಿ ಇತ್ತು. ಸೊ ಹಂಗಾಗಿ ಕೆಂಪು ಚಟ್ನಿ ಮತ್ತು ಆ ಸಾಂಬಾರು, ಈ ದೋಸೆಗೆ ಆಲ್ರೆಡಿ ನಾನು ಹಸಿಮೆಣ್ಸಿನ್ಕಾಯಿ, ಜೀರಿಗೆ, ಹೆಸ್ರು ಕಾಳು ಮತ್ತು ಕೊತ್ತಂಬರಿ ಎಲ್ಲ ಹಾಕಿರೋದ್ರಿಂದ ಅದೊಂಥರ ಹಾಗೆ ತಿನ್ನೋಕನ ಫ್ಲೇವರ್ ಚಲೋ ಅಂತ ಅನ್ನಿಸ್ತತಿ. ಹಾಗಾಗಿ ಸಾಂಬಾರು ಜೊತೆಗೆ ಅಂದ್ರೆ ಚಲೋ ಆಗತ್ತೆ ಅಂಥೇಳಿ ಸಾಂಬಾರು ಮತ್ತು ದೋಸೆ, ಒಂಚೂರು ಕೆಂಪು ಚಟ್ನಿ, ಅದಕ್ಕೊಂಚೂರು ತುಪ್ಪ ಹಾಕ್ಯಂಡು ಬೆಳಗ್ಗೆ ದೋಸೆ ತಿನ್ಕೊಂಡ್ವಿ. ಸೊ ದೋಸೆ ಗೀಸೆ ಎಲ್ಲ ತಿನ್ಕೊಂಡು ರಾಜನು ಕಳಿಸಿದೆ. ಅವರು ಕೂಡ ಹೋದ್ಮೇಲೆ ಹಣ್ಣು ಬಂದಿದ್ವಲ್ಲ, ಹಣ್ಣು ತಗೊಂಬಂದೆ. ಸೊ ಇನ್ನೂ ಹೋಗಿರಲಿಲ್ಲ ರಾಜು, ಹಣ್ಣು ಬಂದ್ವು ಅಷ್ಟರಲ್ಲೇ ಹಣ್ಣು ತೊಗೊಂಡು ಬಂದೆ. ಹಣ್ಣು ತೊಗೊಂಡು ಬಂದು ಇದು ಮಸ್ಕ್ ಮಿಲನ್ ತುಂಬ ಚೆನ್ನಾಗಿತ್ತು, ಒಂಥರ ಘಮ್ ಅಂತ ಸ್ಮೆಲ್ ಬರ್ತಾಯಿತ್ತು. ಸೊ ಅದಕ್ಕೆ ಅದನ್ನ ಹೆಚ್ಚಿ ಅವ್ರಿಗೊಂಚೂರು ಬಾಕ್ಸಿಗೆ ಹಾಕಿ ಕಳಿಸಿದೆ, ನಾನೊಂಚೂರು ಇಟ್ಕೊಂಡೆ ನೋಡಿರಿ ಮಸ್ಕ್ ಮಿಲನ್ನು. ಮತ್ತು ಪಪ್ಪಾಯ, ದ್ರಾಕ್ಷಿ, ದಾಳಿಂಬ್ರೆ ಹಣ್ಣು ಎಲ್ಲ ತೊಗೊಂಡೆ. ಅದು ವಾರದಲ್ಲಿ ಒಂದು ಸಲ ಇವರಿಗೆ ಏನಂತ ಹೇಳಿದರೆ ಒಂದು 11:30 ಬೆಳಗ್ಗೆ ಬೇಗ ತಿಂದಿರ್ತಾರಲ್ಲ, ಒಂದೊಂದು 11:30 ಹಂಗೆ ಏನಾದ್ರು ತಿನ್ನಲಿ, ಖಾಲಿ ಹೊಟ್ಟೆ ಬಿಡೋದು ಬೇಡ ಅನ್ನೋ ಕಾರಣಕ್ಕೆ ಒಂದು ಬಾಕ್ಸಿಗೆ ಒಂದು ಸ್ವಲ್ಪ ಅವ್ರಿಗೆ ಹಾಕಿ ಕಳಿಸ್ತೀನಿ ಡೈಲಿ ಒಂದೊಂದು ಯಾವುದಾದ್ರು ಹಣ್ಣನ್ನು. ಸೊ ಹಂಗಾಗಿ ಸ್ನ್ಯಾಕ್ಸ್ ಥರ ಮಕ್ಳಿಗೆ ಹಾಕಿ ಕಳಿಸ್ತಾರಲ್ಲ ಆ ಥರ. ಸೊ ನನಗೂ ಕೂಡ ಒಂದು ಪೂರ ಹೆಚ್ಕೊಬಿಟ್ರೆ ಒಬ್ಳಿಗೆ ಅಂತ ಹೇಳಿದರೆ ಹೆವಿ ಅನಿಸ್ತೈತಿ, ಇನ್ನು ಸಂಜೆ ಬಂದು ಅವ್ರು ತಿನ್ನಲ್ಲ, ಹಾಗಾಗಿನೇ ಬಾಕ್ಸಿಗೆ ಹಾಕಿ ಕಳಿಸ್ತೀನಿ ತಿನ್ನಿರಿ ಅಂಥೇಳಿ. ಸೊ ಹಂಗಾಗಿ ಅವ್ರಿಗೂ ಕೂಡ ಈ ಮಸ್ಕ್ ಮಿಲನ್ ಈ ಟೈಮಲ್ಲಿ ತಂಪಲ್ಲ, ಅದು ಬೇಸಿಗೆ ಟೈಮಲ್ಲಿ ಬರುತ್ತೆ. ನಂಗಂತೂ ಮಸ್ಕ್ ಮಿಲನ್ ಹಣ್ಣಂದ್ರೆ ಭಾಳ ಇಷ್ಟ ನೋಡಿರಿ. ಹಾಗಾಗಿ ಅವರೆಲ್ಲ ಹೋದ್ಮೇಲೆ ನಾನು ಕೂಡ ಸ್ನಾನ ಪೂಜೆ, ಗುರುವಾರ ಒಂದಿದ್ದರಿಂದ ಗೊತ್ತಲ್ಲ ನಿಮಗೆ, ನಾನು ವಾರ ಸಾಯಿಬಾಬನ ದೇವಸ್ಥಾನಕ್ಕೆ ಹೋಗ್ತೀನಿ. ಹಾಗಾಗಿ ಮನೇಲೂ ಪೂಜೆ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಹೋದ್ರಾಯಿತು ಅಂಥೇಳಿ ಮನೇಲಿ ಪೂಜೆ ಮುಗಿಸ್ಕೊಂಡೆ ನೋಡಿರಿ. ಈಗ ಲಾಸ್ಟ್ ವೀಕ್ನೂ ಹೋಗೋಕ್ಕಾಗಿದ್ದಿಲ್ಲ, ಆದ್ರೆ ಲಾಸ್ಟ್ ವೀಕ್ ಊರಿಗೆ ಹೋಗಿದ್ವಿ. ಸೊ ಹಂಗಾಗಿ ನಾನು ದೇವಸ್ಥಾನಕ್ಕೆ ಹೋಗಿಲ್ಲ, ಹಾಗಾಗಿ ಹೋಗಿ ಬಂದ್ರಾಯ್ತು ಅಂತ ಹೇಳಿ. ಈ ದೀಪದ ಬಗ್ಗೆ ಕೇಳ್ತಾಯಿದ್ರಿ ಎಷ್ಟು ಇಂಚಿದೆ ಅಂತ ಹೇಳಿ ಯಾರೋ ಕಮೆಂಟ್ ಹಾಕಿದ್ರು, ಬಟ್ ನಂಗೆ ಪ್ರಾಮಿಸ್ ಗೊತ್ತಿಲ್ಲ ಅದು ಇಂಚೆಲ್ಲ ನನಗೆ. ಒಟ್ಟಲ್ಲಿ ಅದು ತೊಗೊಂಡೆ ಸುಮಾರು ದಿನ ಆಯ್ತಲ್ಲ, ಅಮ್ಮನ ಮನೇಲಿ ಕೊಟ್ಟಿದ್ದಲ್ಲ, ಹಾಗಾಗಿ ಅದು ರೇಟೂ ಗೊತ್ತಿಲ್ಲ ನನಗೆ, ಮತ್ತು ಅದು ಇಂಚೂ ಗೊತ್ತಿಲ್ಲ. ಹೋಟೆಲ್ಲಿ ಒಂದು ಹತ್ತು ಈಗಿನ ರೇಟಿಗೆ ಇನ್ನೂ ಜಾಸ್ತಿನೇ ಇರ್ಬೋದು ಅನ್ಸುತ್ತೆ, ಮೋಸ್ಟ್ಲಿ ಒಂದು 20,000 ಆಗ್ಬೋದು ಏನೋ. ಆಮೇಲೆ ಸಾಯಿಬಾಬಾಗೆ ನಾನು ವಾರ ತುಪ್ಪದ ದೀಪ ಹಚ್ತೇನಲ್ಲ, ಹಾಗಾಗಿ ಅದನ್ನೊಂದು ತುಪ್ಪದ ದೀಪ ಹಚ್ಚಿ ಎಲ್ಲ ನೈವೇದ್ಯ ಎಲ್ಲ ಮಾಡಿ ಮುಗಿಸ್ಕೊಂಡು ನಾನು ದೇವಸ್ಥಾನಕ್ಕೆ ಹೋಗಿ ಬಂದೆ ನೋಡಿರಿ. ಹೋಗಿ ಬಂದಿದ್ದಂತೂ ಸ್ಟಾರ್ಟಿಂಗ್ ವಿಡಿಯೋ ಹೇಳಿ ನಿಮಗೆ. ಸೊ ಸಂಜೆಗೆ ಏನಾದರೂ ಬೆಳಗ್ಗೆ ಮಧ್ಯಾಹ್ನ 1 ಗಂಟೆ ಹಂಗೆ ಊಟ ಮಾಡಿರ್ತಾರೆ. ನನಗೂ ಕೂಡ ದೇವಸ್ಥಾನದಲ್ಲೇ ಹೊಟ್ಟೆ ಹಸಿವಾಗಿದ್ದಿಲ್ಲ ಅಂಥೇಳಿ ದೋಸೆ ತಿಂದಿದ್ನಲ್ಲ, ಸ್ವಲ್ಪ ಪ್ರಸಾದ ತಿಂದು ಬಂದಿದ್ದೆ, ಹೊಟ್ಟೆ ಹಸಿವಾಗಿತ್ತು. ಅದಕ್ಕೆ ಏನಿದು ಪಾಪ್ಕಾರ್ನ್ ಮಾಡ್ಕೊಂಡ್ರಾಯ್ತು ಅಂತ ಹೇಳಿ ಮನೇಲಿ ತಂದಿದ್ದಿತ್ತಲ್ಲ, ಸೊ ಮಾಡ್ತಾಯಿದ್ದೀನಿ ನೋಡಿರಿ. ಅದ್ರ ಸೌಂಡ್ ನೋಡಿರಿ ಹ್ಯಾಂಗೆ ಬರ್ತೈತಿ. ಸೊ ಒಂದು ಸಲ ಮಾಡಿ ತೋರಿಸಿದ್ರು ರಾಜು ಹ್ಯಾಂಗೆ ಮಾಡೋದಿದ್ದು ಪಾಪ್ಕಾರ್ನ್ ರೆಡಿ ಅಂಥೇಳಿ. ಸೊ ಪಾಪ್ಕಾರ್ನ್ ಕೂಡ ರೆಡಿ ಮಾಡಿದೆ ನೋಡಿರಿ ಸಂಜೆ ಚಾಕ್ ಅಂಥೇಳಿ. ಚಹಾ ಕುಡಿಯೋ ಮುಂದೆ ಒಂದು ಸ್ವಲ್ಪ ಚಲೋ ಅಂತ ಅನಿಸ್ತತಿ. ಏನಾರು ತಿಂದು ಚಹಾ ಕುಡಿದ್ರೆ, ಬರೀ ಚಹಾ ಕುಡಿದ್ರೆ ಖಾಲಿ ಹೊಟ್ಟಿಗೆ ಚಹಾ ಕುಡಿಬಾರ್ದು ಅಂತಾರೆ, 3-4 ತಾಸು ಖಾಲಿ ಬಿಟ್ರೆ ಹೊಟ್ಟಿಗೆ. ಹಾಗಾಗಿ ಏನಾರು ಒಂಚೂರು ತಿನ್ಕೊಂತ ನಾವು ಚಹಾ ಕುಡ್ದು ಅಭ್ಯಾಸ. ಹಾಗಾಗಿ ಒಂಥರ ಟೇಸ್ಟು ಚಲೋ ಆಗಿತ್ತು. ಒಂಚೂರು ಖಾರದ ಪುಡಿ, ಉಪ್ಪು, ಅರ್ಶಿನ ಪುಡಿ ಹಾಕಿದ್ದೆ. ಸೊ ರಾಜು ಕೊಟ್ಟೆ, ಅವರು ತಿಂದರು. ನಾನೇನೋ ಮಾಡ್ತಾಯಿದ್ದೆ, ಅಷ್ಟರಲ್ಲಿ ಅವರು ಚಹಾ ಕುಡಿದು ಪಾಪ್ಕಾರ್ನ್ ತಿಂದರು. ಸೊ ಅದಾದಮೇಲೆ ನಾನು ಕೂಡ ಒಂದು ಕಪ್ ಟೀ ಮಾಡಿಕೊಂಡು, ನನಗೊಂದು ಸ್ವಲ್ಪ ಇದ್ದು ಅವನು ತಿಂದು ನಾನು ಟೀ ಕುಡಿದೆ. ಮತ್ತು ಇನ್ನು ನೈಟಿಗೆ ಅಡುಗೆ ಏನಾರು ಮಾಡಬೇಕಿತ್ತಲ್ಲ, ಚೋಳಕ್ಕೆ ಸುಲ್ಕೊಂಡಿದ್ದೆ. ಬಟ್ ಏನಾಗಿತ್ತು, ಸಾಂಬಾರು ಇತ್ತಲ್ಲ, ಮುದ್ದೆ ಮಾಡಿಬಿಡು ಅಂದ್ರೆ ರಾಜು. ಹಾಗಾಗಿ ಅದು ಸಾಂಬಾರಿಗೇನ ಸೊ ಮುದ್ದೆ ಮಾಡಾಕುಂತೇನೆ ನೋಡಿರಿ. ಅದನ್ನು ಹಾಗೆ ಜಾಸ್ತಿನೂ ತೊಗೊಳಕ್ಕಾಗಲಿಲ್ಲ. ಪಟ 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 ಸಂಜೆಗೆ ಒಂದು ಸಂಜೆ ಇನ್ನೂ ಟೈಮ್ ಇತ್ತು, ಅಷ್ಟರಲ್ಲೇನೋ ಮುದ್ದೆ ಮಾಡಿಬಿಟ್ಟೆ. ಪಾತ್ರೆನೂ ಒಂದು ರಾಶಿ ಇತ್ತು, ಬೇಗನೆ ಮುದ್ದೆನೂ ಮಾಡ್ಕೊಂಡ್ಬಿಟ್ಟೆ. ಮುದ್ದೆ ಒಂದಿಷ್ಟು ಹಪ್ಪಳ, ಸಂಡ್ಗಿ, ಸಾಂಬಾರು ಮಸ್ತಾಗಿತ್ತು ನೋಡಿರಿ. ಸೊ ಈ ವ್ಲಾಗ್ ಏನಾರು ಇಷ್ಟ ಆದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಯಾರಾದರೂ ಹೊಸೊಬ್ಬರು ಹಾಗೆ ನನ್ನ ವ್ಲಾಗ್ನ ನೋಡ್ತಾ ಇದ್ದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವ್ಲಾಗ್ನ ನೋಡಿ ಅಂತ ನಾನು ನಿಮ್ಮ ಜೊತೆ ರಿಕ್ವೆಸ್ಟ್ ಮಾಡ್ಕೊತೀನಿ. ಸೊ ಟೈಮ್ ಇದ್ದರೆ ಬೇರೆ ವ್ಲಾಗ್ ಕೂಡ ನೋಡಿ. ಸೊ ನಿಮ್ಮ ಸಪೋರ್ಟ್ ನನಗೆ ಯಾವಾಗಲೂ ಹೀಗೆ ಇರಲಿ. ಫೈನಲಿ ಒಂದೆರಡು ಮುದ್ದೆ ಮಾಡ್ಕೊಂಡೆ. ಮುದ್ದೆ ಮಾಡಿಕೊಂಡು ಮುದ್ದೆನೂ ಆಯಿತು, ಊಟನೂ ಮಾಡ್ಕೊಂಡ್ರಾಯ್ತು ಅಂಥೇಳಿ ಮುದ್ದೆ ಎಲ್ಲ ಮಾಡಿ ಪಾತ್ರೆ ಗೀತ್ರೆ ತೊಳೆದಿಟ್ಟು ಅಷ್ಟು. ಅದಾದಮೇಲೆ ಹಪ್ಪಳ ಸಂಡ್ಗಿ ಕರೆದು, ಇನ್ನೂ ಟೈಮ್ ಇತ್ತು, ಹಪ್ಪಳ ಸಂಡ್ಗಿ ಸ್ವಲ್ಪ ಮೆತ್ತಗೆ ಅನಿಸ್ತಾವಲ್ಲ ಅನ್ನೋ ಕಾರಣಕ್ಕೆ ಆಮೇಲೆ ಹಪ್ಪಳ ಸಂಡ್ಗಿ ಎಲ್ಲ ಕರೆದು ಪಾತ್ರೆ ಎಲ್ಲ ತೊಳ್ಕೊಂಡು ಊಟ ಗೀಟ ಮಾಡಿ ನೋಡಿರಿ ಎರಡು ಮುದ್ದೆ ರೆಡಿ ಆಯ್ತು. ಸಾಂಬಾರನು ಮಸ್ತಾಗಿತ್ತು ನೋಡಿರಲ್ಲ. ಸ್ಟಾರ್ಟಿಂಗನ ಕುಂಬಳಕಾಯಿ ಹಾಕಿ ಸಾಂಬಾರು ಮಾಡಿದ್ದೆ. ಹಪ್ಪಳ ಸಂಡ್ಗಿ ಮೆಣಸಿನ್ಕಾಯಿ ಎಲ್ಲ ಕರ್ಕೊಂಡೆ ಮಸ್ತ್ ಒಂಥರ. ಇವು ಕುಂಬಳಕಾಯಿ ಜೊತೆಗೆ ಒಂಚೂರು ಕರ್ಗಾಯಿ ಇದ್ರೆ ಒಂಥರ ರುಚಿನ ಬೇರೆ. ಸೊ ಹಾಗಾಗಿ ನೆಕ್ಸ್ಟ್ ವ್ಲಾಗ್ನಾಗ ಸಿಗ್ತೀನಿ. ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತೀನಿ.